ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಬಾರಿಗೆ ವಿಡಿಯೋ ನೋಡ್ತಾ ಇರುವಂತದ್ದಾದ್ರೆ ಈ ಕೂಡಲೇ ಕೆಳಗೆ ಕಾಣಿಸಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ವಿಡಿಯೋನ ಬೇಗ ನೋಡಿ ವಿಷಯವನ್ನ ಬೇಗ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನ ಒಂದು ವಿಷಯದಲ್ಲಿ ನಾವು ಕೂದಲು ಕಟ್ ಮಾಡಿಸ್ಕೊಳ್ತೇವೆ. ಕೂದಲು ಕಟ್ ಮಾಡ್ಕೊಳ್ಳುವಂತದ್ರಲ್ಲಿ ಕೆಲವೊಬ್ರು ಹೇಳ್ತಾರೆ ಮಂಗಳವಾರ ಕಟ್ ಮಾಡಬಾರ್ದು, ಕೆಲ ವಾರಗಳಲ್ಲಿ ಇಂತಿಂಥ ವಾರ ಕಟ್ ಮಾಡಬಾರ್ದು ಅನ್ನುವಂತಹದ್ದು. ಮುಖ್ಯವಾಗಿ ಮಂಗಳವಾರ ಸುಡುವಂತಹ ದಿನ, ಯಾಕೆಂದ್ರೆ ಮಂಗಳನ ದಿನ, ಮಂಗಳನ ನಾವು ಬೆಂಕಿಗೆ ಕಾರಕ ಅಂತ ಕರಿತೇವೆ. ಬೆಂಕಿಯ ಕಾರಕ ಆದ್ರಿಂದ ಅವತ್ತು ಏನಾದರೂ ತೊಂದರೆ ಆದರೆ ಆರೋಗ್ಯ ತೊಂದರೆಗಳು ಹೆಚ್ಚಾಗತ್ತೆ ಅನ್ನುವಂಥದ್ರಿಂದ ಶುಕ್ರವಾರ ಕಟ್ ಮಾಡಿಸಬಾರ್ದು. ಶುಕ್ರವಾರ ಯಾಕೆ ಕಟ್ ಮಾಡಿಸಬಾರ್ದು ಅಂತಾರೆ ಅನ್ನುವಂಥ ವಿಷಯವನ್ನ ನಾವು ನೋಡೋದಾದ್ರೆ, ಮೊದಲಿಗೆ ಶುಕ್ರವಾರ ಶುಕ್ರ ಅಧಿಪತಿ ಆಗಿರ್ತಾನೆ, ಶುಕ್ರ ಆ ದಿನದ ಅಧಿಪತಿ ಇರ್ತಾನೆ. ಇನ್ನು ಕೂದಲಿಗೆ ಅಧಿಪತಿ ಬಂದು ಕೇತು ಆಗಿರ್ತಾನೆ. ಇದನ್ನ ನಾವು ಜ್ಯೋತಿಷ್ಯ ವಿದ್ಯೆ ಅಥವಾ ನಾಡಿ ಜ್ಯೋತಿಷ್ಯ ಅನ್ನುವಂಥದ್ರಲ್ಲಿ ನಾವು ಇದನ್ನ ಕಂಡುಕೊಳ್ತೇವೆ. ಈ ಒಂದು ತರ್ಕ ಹೇಗಿದೆಯಪ್ಪ ಅನ್ನುವಂಥದ್ದು ನೀವು ತಿಳ್ಕೊಂಡಾಗ ನಿಮಗೂ ಹೆಚ್ಚು ವಿಷಯಗಳು ಅರ್ಥ ಆಗತ್ತೆ, ಯಾಕೆ ಕಟ್ ಮಾಡಿಸಬಾರ್ದು ಅಂತ ಹೇಳಿದ್ರು ಅನ್ನೋದಕ್ಕೆ. ಈಗಾಗಲೇ ನಾನು ಹೇಳಿದೆ, ಶುಕ್ರವಾರ ಶುಕ್ರಾಧಿಪತಿ, ಹಾಗೆ ಕೂದಲಿಗೆ ಕೇತು ಅಧಿಪತಿ. ಈ ಒಂದು ತೊಂದರೆ ಹೇಗಪ್ಪ, ತೊಂದರೆ ಯಾಕಾಗತ್ತೆ ಅವತ್ತಿನ ಕಟ್ ಮಾಡಿಸಿದ್ರೆ, ಕೂದಲು ಕಟ್ ಮಾಡಿಸಿದ್ರೆ ಅನ್ನುವಂತ ನೋಡೋದಾದ್ರೆ, ಶುಕ್ರ ನಮಗೆ ಐಷಾರಾಮಿ ಜೀವನವನ್ನ ಕೊಡ್ತಾನೆ. ಹಣ, ಮತ್ತೆ ಮದುವೆ ಅಥವಾ ಹೆಂಡತಿ ಇರ್ಬೋದು, ಹಾಗೆ ಒಂದು ನಮ್ಮ ಮನೆ ಇರ್ಬೋದು, ಇದೆಲ್ಲದನ್ನ ಕೊಡುವಂತಹದ್ದು ಶುಕ್ರ. ಹಾಗೆ ಕೇತು ವಿವಾದಗಳನ್ನ ಕೊಡ್ತಾನೆ, ಇಲ್ಲ ಮೋಕ್ಷವನ್ನ ಕೊಡ್ತಾನೆ. ಕೇತುವನ್ನ ನಾವು ಮೋಕ್ಷಕಾರಕ ಅಂತ ಕರಿತೇವೆ. ಹಾಗಾಗಿ ನೀವು ಶುಕ್ರವಾರ ಏನಾದ್ರೂ ಕೂದಲು ಕಟ್ ಮಾಡಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಅಥವಾ ಕೂದಲನ್ನ ಕಟ್ ಮಾಡಿಸ್ಕೊಂಡ್ರೆ ಅವತ್ತು ನಿಮ್ಗೆ ಆಗುವಂತಹ ತೊಂದರೆಗಳಪ್ಪ ಏನೇನು ಅನ್ನುವಂಥದ್ದಾದ್ರೆ, ಒಂದು, ಲಕ್ಷ್ಮಿ ನಿಮ್ಮಲ್ಲಿ ನಿಲ್ಲೋದಿಲ್ಲ, ನಿಮ್ಮಲ್ಲಿ ಸ್ಥಿರವಾದ ಲಕ್ಷ್ಮಿ ನಿಲ್ಲೋದಿಲ್ಲ, ಲಕ್ಷ್ಮಿ ಹರಿದು ಹೋಗ್ತಾಳೆ. ಯಾಕೆಂದ್ರೆ ಅವತ್ತು ಮುಕ್ತಿ ಕೊಡ್ತಾನೆ ಕೇತು. ಹಾಗಾಗಿ ಒಂದನೇದು ಹಣದ ತೊಂದರೆ ಉಂಟಾಗ್ತದೆ. ಇನ್ನು ಮನೆಯಲ್ಲಿ ಕಿರಿಕಿರಿಗಳು ಉಂಟಾಗುವಂಥದ್ದು ಹೆಚ್ಚು ಕಂಡು ಬರ್ತದೆ. ಇದಲ್ಲದೆ ಮನೆಯ ರಿಪೇರಿಗಳು ಪದೇ ಪದೇ ಮನೆ ರಿಪೇರಿಗೆ ಆಗುವಂತಹದ್ದು ಕಂಡು ಬರುತ್ತೆ. ಮತ್ತೆ ಹೆಂಡತಿಯೊಡನೆ ಗಲಾಟೆ ಆಗುವಂತಹದ್ದು ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಆಗಿರ್ತದೆ. ಹೆಂಡತಿಯೊಡನೆ ವಿನಾಕಾರಣ ಗಲಾಟೆ ಆಗುವಂತಹದ್ದು ಕಂಡು ಬರ್ತದೆ. ಇದಲ್ಲದೆ ಬೇರೆಯ ಸ್ತ್ರೀಯರೊಡನೆ ನೀವು ಸುಮ್ಮನೆ ನೀವೇನ್ ಮಾಡಿರ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಾಲು ಕೆರೆದು ಜಗಳ ಆಗುವಂತಹ ಸಾಧ್ಯತೆಗಳು ಹೆಚ್ಚು ಕಂಡು ಬರುವಂತಹದ್ದು ಕಂಡು ಬರುತ್ತೆ. ನೀವು ಶುಕ್ರವಾರ ಏನಾದರೂ ಕೂದಲು ಕಟ್ ಮಾಡಿಸ್ಕೊಂಡ್ರೆ ಇದೆಲ್ಲದೂ ತೊಂದರೆಗಳು ಕಂಡು ಬರುತ್ತೆ. ಹಾಗಾಗಿ ಆದಷ್ಟು ಶುಕ್ರವಾರವನ್ನ ಕೂದಲು ಕಟ್ ಮಾಡಿಸುವಂತಹದ್ದು ಬೇಡ. ಇದಲ್ಲದೆ ಶನಿವಾರನೂ ಮಾಡಿಸಬೇಡಿ. ಯಾಕೆಂದ್ರೆ ಶನಿ ಪರಮಾತ್ಮನು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸುವಂತಹದ್ದು. ಹಾಗಾಗಿ ಭಾನುವಾರ ಮಾಡಿಸುವಂತದ್ದಾದ್ರೆ ಮಾಡಿಸ್ಬೋದು, ಇಲ್ಲ ಮತ್ತೆ ಹುಟ್ಟಿದ ದಿನ ಮಾಡಿಸಬಾರ್ದು ಅನ್ನುವಂಥದ್ದಿದೆ. ಹಾಗಾಗಿ ಕೆಲವೊಂದು ದಿನಗಳಿದ್ದಾವೆ, ಹುಟ್ಟಿದ ದಿನ ಮಾಡಿಸಬಾರ್ದು, ಶನಿವಾರ ಮಾಡಿಸಬಾರ್ದು, ಶುಕ್ರವಾರ ಮಾಡಿಸಬಾರ್ದು ಅನ್ನುವಂಥದ್ದಲ್ಲಿ. ಇನ್ನು ಯಾವುದೇ ಸಮಯ ಸಿಗ್ಲಿ, ಭಾನುವಾರ ಏನು ಇದು ಹೇಳಿಲ್ಲ. ಹಾಗಾಗಿ ಭಾನುವಾರ ನೀವು ಕೂದಲು ಕಟ್ ಮಾಡಿಸೋದಂತಂದ್ರೆ ಮಾಡಿಸ್ಕೊಳ್ಬಹುದು. ಅವತ್ತು ನಿಮಗೆ ರಜಾ ದಿನವೂ ಕೂಡ ಇರುತ್ತೆ, ನಿಮಗೆ ಒಂದು ತೊಂದರೆ ಇಲ್ಲದೆ ಆಗ್ಬೋದು. ಇನ್ನು ಕೆಲವೊಂದು ಜನರಿಗೆ ಅವತ್ತು ಹುಟ್ಟಿದ ದಿನ ಆಗಿರ್ತದೆ. ಅಂದ್ರೆ ಹುಟ್ಟಿದ ದಿನ ಮೀನ್ಸ್ ಬರ್ತ್ಡೇ ಅಲ್ವಾ, ಬರ್ತ್ ಡೇ, ನೀವು ಹುಟ್ಟಿದ ದಿನ, ದಿನಾಂಕ ಅಲ್ಲ. ಸೊ ಹಾಗಾಗಿ ಏನು ಮಾಡ್ಲಿಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಭಾನುವಾರ ಕೂದಲನ್ನ ಕಟ್ ಮಾಡಿಸಬಹುದು. ಸೊ ಇದಿಷ್ಟು ಕೂದಲನ್ನ ಯಾಕೆ ಶುಕ್ರವಾರ ಕಟ್ ಮಾಡಿಸಬಾರದು ಅಥವಾ ಬೇರೆ ಬೇರೆ ದಿನಗಳಲ್ಲಿ ಸಣ್ಣ ವಿಷಯ ತಿಳ್ಕೊಂಡ್ರಿ. ಇನ್ನೂ ಹೆಚ್ಚಿನ ಜ್ಯೋತಿಷ್ಯ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಹಾಗೆ ದೋಷ ಪರಿಹಾರಗಳನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಕುಟುಂಬಸ್ಥರು ಇರ್ಬೋದು, ನಿಮ್ಮ ಗೆಳೆಯರು ಇರ್ಬೋದು, ಅವರಿಗೂ ಕೂಡ ಅವರ ದೋಷ ಪರಿಹಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿದ್ರೆ ನಮ್ಮ ಚಾನೆಲ್ನ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ, ಜೊತೆಗೆ ಇತರರಿಗೂ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.